ಕಾರೇಶು ದಾಸಿ ಕರಣೇಶು ಮಂತ್ರಿ ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ ಭೋಜೇಶು ಮಾತಾ ಶಯನೇಶು ರಂಭ.
ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ ಮಹಿಳೆ ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ 8:45 ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ 1:30.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ Mysore ಇನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ಬಾನುಲಿ ಗೆಳತಿ ಅನಿತಾ Saragur. ಎಂದಿನಂತೆ ತಮಗೆಲ್ಲರಿಗೂ ಮಹಿಳೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಸಂಗೀತ ನಾಟ್ಯಗಳು ನಮ್ಮ ಸಂಸ್ಕೃತಿಯ ಅವಿಭಾಜ್ಯ ಅಂಗಗಳು. ನೃತ್ಯ, ಹಾಡುಗಾರಿಕೆ, ಮಾತುಗಾರಿಕೆ, ವೇಷಭೂಷಣಗಳನ್ನೊಳಗೊಂಡ ಒಂದು ಸ್ವತಂತ್ರವಾದ ಶಾಸ್ತ್ರೀಯ ಕಲೆಯಾದ ಯಕ್ಷಗಾನ ಕರ್ನಾಟಕದ ಸಾಂಪ್ರದಾಯಿಕ ಕಲಾ ಪ್ರಕಾರಗಳಲ್ಲಿ ಅತ್ಯಂತ ಪ್ರಮುಖವಾದದ್ದು. ಇಂತಹ ಕಲೆಯನ್ನು ಅತ್ಯಾಸಕ್ತಿಯಿಂದ ಅಭ್ಯಾಸ ಮಾಡಿ ಈ ಹೆಮ್ಮೆಯ ಕಲಾ ಪ್ರಕಾರವನ್ನು ಮುಂದಿನ ಪೀಳಿಗೆಗೆ ನೀಡುವ ಸಲುವಾಗಿ ಅತ್ಯಾಸಕ್ತಿಯಿಂದ ಕಾಳಜಿಯಿಂದ ಬೋಧಿಸುವ ಗುರುವಾಗಿ ವಿಶಿಷ್ಟ ಪ್ರತಿಭಾ ಸಂಪನ್ನರು, ಕಲೆ, ಸಂಸ್ಕೃತಿ, ಸಾಹಿತ್ಯದ ಆಳಜ್ಞಾನ ಹೊಂದಿದವರಾಗಿ ನಮ್ಮ ಉಜ್ವಲ ಸಂಸ್ಕೃತಿಯ ಹಿರಿಮೆಯನ್ನು ಎಲ್ಲೆಡೆ ಸಾರುವ ಮಹತ್ವಾಕಾಂಕ್ಷೆಯನ್ನು ಹೊಂದಿದವರಾದ Mysore ಇನ ಶ್ರೀಮತಿ ಅಲಕಾ ಕಟ್ಟೆಮನೆರವರು ನಮ್ಮ ಮಹಿಳೆ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಬನ್ನಿ, ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಅವರಿಂದಲೇ ಒಂದಷ್ಟು ವಿಚಾರಗಳನ್ನು ತಿಳಿಯೋಣ. ಮೇಡಮ್, ಮೊದಲನೇದಾಗಿ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ ಮೇಡಮ್.
ನಮಸ್ತೆ.
ಬಹಳ ಸಂತೋಷ ತಾವು ಈ ದಿನ ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಳೆದ 10 ವರ್ಷಗಳಿಂದ ಯಕ್ಷಗಾನ ಅಭ್ಯಾಸ ಮಾಡುತ್ತಾ ಇನ್ನಿತರರಿಗೂ ಯಕ್ಷಗಾನ ಕಲಿಸ್ತಾ ಇದ್ದೀರಿ. ಅಭಿನಂದನೆಗಳು ಮೇಡಮ್.
ಧನ್ಯವಾದಗಳು.
ಮೂಲತಃ ಎಲ್ಲಿಯವರು ಮೇಡಮ್? ನಿಮ್ಮ ಒಂದು ಪರಿಚಯನ ನಮಗೆ ತಿಳಿಸೋದಾದರೆ.
ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಮೈಸೂರಲ್ಲಿ, ಆದರೆ ನನ್ನ ಮೂಲ ಶಿರಸಿ. ಸಾಧಾರಣವಾಗಿ ಯಕ್ಷಗಾನದ ವಲಯದಲ್ಲಿ ಇರುವಂಥ ಊರು ಅದು. ಹಾಗಾಗಿ ತುಂಬ ಚಿಕ್ಕಂದಿನಿಂದಲೂ ಯಕ್ಷಗಾನದ ಕಡೆಗೆ ಒಲವಿತ್ತು, ಸೆಳೆತ ಇತ್ತು. ಮತ್ತು ಅದನ್ನೇ ನೋಡ್ಕೊಂಡು ಅಂದರೆ ಬೆಳೆದಿದ್ದು ನಾವು ದೊಡ್ಡವರಾಗಿದ್ದೇ ಅದರದ ಆ ಚಂಡೆ ಪೆಟ್ಟನ್ನು ಕೇಳಿಕೊಂಡು. ಹಾಗಾಗಿ ಮೈಸೂರಲ್ಲಿದ್ದರೂ ಕೂಡ ಆ ಬಗ್ಗೆ ಒಲವಿತ್ತು, ಸೆಳೆತ ಇತ್ತು ಮೊದಲಿಂದನೂ.
ಸೊ ಮೂಲತಃ ಸಿರ್ಸಿ ಅಂತ ಹೇಳಿದ್ರಿ, ನಿಮ್ಮ ಕುಟುಂಬದ ಪರಿಚಯ ಮಾಡ್ಕೊಳ್ಳೋದಾದ್ರೆ ಮೇಡಮ್.
ಸಾಧಾರಣ ಒಂದು 50 ವರ್ಷ ಆಗಿರ್ಬೋದು ನನ್ನ ಅಪ್ಪ ಅಮ್ಮ ಶಿರ್ಸಿಯನ್ನು ಬಿಟ್ಟು ಮೈಸೂರಿಗೆ ಬಂದು ನೆಲೆಸಿ, ಅವರು ಉದ್ಯೋಗಕ್ಕಾಗಿ ಬಂದಿದ್ದು. ಅಪ್ಪ ಮೈಸೂರಿನ ಸೆಂಟ್ ಫಿಲೋಮಿನಾ ಪ್ರೌಢಶಾಲೆಯಲ್ಲಿ ಶಿಕ್ಷಕರಾಗಿದ್ದರು. ಅಮ್ಮ ಮೊದಲಿಂದನೂ ಸಂಶೋಧನೆ ಕಡೆಗೆ ಒಲವಿದ್ದಿತ್ತು ಅಮ್ಮನಿಗೆ, ಹಾಗಾಗಿ ಆ ಕಡೆ ಇದ್ದರು ಅಮ್ಮ. ಇಬ್ಬರು ಅವರವರ ಕ್ಷೇತ್ರಗಳಲ್ಲಿ PhD ಮಾಡಿರೋದು. ಅಪ್ಪನದು PhD ಯಕ್ಷಗಾನದಲ್ಲೇ. ಹಾಗಾಗಿ ತುಂಬ ಚಿಕ್ಕ ವಯಸ್ಸಿಂದ ಸಹಜವಾಗಿ ಆ ಕಡೆಗೆ ಒಲವಿತ್ತು ನನಗೆ.
ನಿಮ್ಮ ವಿದ್ಯಾಭ್ಯಾಸ ಮತ್ತು ನೀವು ಬೆಳೆದು ಬಂದ ದಾರಿಯನ್ನು ನಮಗೆ ತಿಳಿಸೋದಾದ್ರೆ ಮೇಡಮ್.
ಮೊದಲಿಂದ ಈ ಪತ್ರಿಕೋದ್ಯಮದ ಕಡೆಗೆ ಅಂದರೆ ಆಸಕ್ತಿ ಇದ್ದಿತ್ತು, ಒಲವಿದ್ದಿತ್ತು. ಓದಿದ್ದು ಅದನ್ನೇ, ಶುರುವಿನಲ್ಲಿ ಒಂದಷ್ಟು ವರ್ಷ ಮಾಡಿದ್ದು ಅದನ್ನೇ. Mysore ವಿಶ್ವವಿದ್ಯಾನಿಲಯದಲ್ಲಿ ಸಮೂಹ ಸಂವಹನ ಮತ್ತು ಪತ್ರಿಕೋದ್ಯಮದಲ್ಲಿ ನನ್ನದು MA. ಆ ನಂತರ ಬೆಂಗಳೂರಿನ ಸುದ್ದಿ ಮನೆಯೊಂದರಲ್ಲಿ ಒಂದಷ್ಟು ವರ್ಷ ಕೆಲಸ ಮಾಡಿದ್ದೆ. ಅದರ ನಂತರ ಕುಟುಂಬಕ್ಕಾಗಿ ಕೆಲವು ವರ್ಷ ಬೇರೆ ದೇಶದಲ್ಲಿ ಇರಬೇಕಾಗಿತ್ತು. ಮತ್ತೆ ಈಗ ಮೈಸೂರಲ್ಲಿದ್ದೀನಿ. ಹೀಗೆ
ಈಗ ಪ್ರಸ್ತುತ ಹೇಗೆ ನಡೀತಾ ಇದೆ ಮ್ಯಾಮ್ ನಿಮ್ಮದು ಯಕ್ಷಗಾನ ಅಭ್ಯಾಸ ಅಥವಾ ಇನ್ನಿತರರಿಗೂ ತರಬೇತಿಯನ್ನು ನೀಡ್ತಾ ಇದ್ದೀರಿ, ಇದ್ರ ಕುರಿತು ಮಾಹಿತಿ ನೀಡೋದಾದರೆ?
ಯಕ್ಷಗಾನದ ಅಭ್ಯಾಸದ ಬಗ್ಗೆ ಹೇಳೋದಾದರೆ 2011ನೇ ಇಸ್ವಿಯಲ್ಲಿ ಮೊದಲಿಗೆ ನಾನು ಹೆಜ್ಜೆ ಹಾಕಿದ್ದು. ಅಂದರೆ ತುಂಬ ಚಿಕ್ಕ ವಯಸ್ಸಿನೊಳೇನಾಗಿರಲಿಲ್ಲ ಆವಾಗ ನಾನು. ಅಷ್ಟೊತ್ತಿಗಾಗಲೇ ಒಂದು ಮಗು ನನ್ನ ಕೈಯಲ್ಲಿತ್ತು. ಆ ಮಗುವಿಗೆ ತುಂಬ ಆಸಕ್ತಿ ಇತ್ತು ಯಕ್ಷಗಾನದಲ್ಲಿ. ಎಷ್ಟೊತ್ತಿಗೆ ಅಂದರೆ ಎಚ್ಚರ ಇರೋಷ್ಟು ಹೊತ್ತು ಚಂಡೆ ಪೆಟ್ಟನ್ನು ಕೇಳಬೇಕು ಅನ್ನೋಂಥ ಆಸಕ್ತಿ ಇತ್ತು ಅದಕ್ಕೆ. ಹಾಗಾಗಿ ಅವನಿಗೆ ಇಷ್ಟ ಅನ್ನೋ ಕಾರಣಕ್ಕಾಗಿ ನಾನು ಕಲಿಯೋದಕ್ಕೆ ಶುರು ಮಾಡಿದೆ. ಹೋಗ್ತಾ ಹೋಗ್ತಾ ಅವನು ಕಲಿಬೋದು ಅಂತ ಹೇಳಿ. ಈಗ ಅವನಿಗೆ ಅದ್ರ ಬಗ್ಗೆ ಅಷ್ಟೊಂದು ಆಸಕ್ತಿ ಇಲ್ಲ, ಆದರೆ ನಾನು ಶುರು ಮಾಡ್ಕೊಂಡಿದ್ದೀನಿ, ಕಲಿಯೋದಕ್ಕೆ ಶುರು ಮಾಡ್ಕೊಂಡಿದ್ದೀನಿ. ಹಾಗಾಗಿ ನನಗೆ ಬಿಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆ ರೀತಿಯಲ್ಲಿ ಯಕ್ಷಗಾನದ ನಂಟು ಹೀಗೆ ನಡ್ಕೊಂಡು ಬರ್ತಾ ಇದೆ ನನಗೆ. ಇನ್ನು ಆನಂತರ 2013ರಿಂದ ಮೈಸೂರಲ್ಲಿ ಕಲಿತಾ ಇದ್ದೀನಿ. ಅಲ್ಲಿ ಒಂದು ಕರಾವಳಿ ಯಕ್ಷಗಾನ ಕೇಂದ್ರ ಅಂತ ಒಂದು ಯಕ್ಷಗಾನವನ್ನು ಕಲಿಸುವ ಕೇಂದ್ರ ಇದೆ. ತೆಂಕು ಮತ್ತು ಬಡಗು ಎರಡೂ ತಿಟ್ಟುಗಳಲ್ಲಿ ನಮಗೆ ಗುರುಗಳಿದ್ದಾರೆ. ಅಲ್ಲಿ ಒಂದು ರೀತಿ ಫಾರ್ಮಲ್ ಟ್ರೈನಿಂಗ್ ಅಂತ ಹೇಳ್ಬೋದು ಮಕ್ಕಳಿಗೆ, ಅದು ನಡೀತಾ ಇದೆ. ಯಾವ ವಯಸ್ಸಿನವರಿಗೂ ಆಗುತ್ತೆ, ಚಿಕ್ಕ ಮಕ್ಕಳಿಂದ ಹಿಡಿದು ಎಷ್ಟು ವಯಸ್ಸಿನವರಿಗೆ. ಅದಕ್ಕೆ ಯಾವುದೇ ರೀತಿಯ ಲಿಂಗಭೇದ ಇಲ್ಲ, ಜಾತಿ ಭೇದ ಇಲ್ಲ, ಏನೂ ಇಲ್ಲ, ವಯೋಮಾನದ ವ್ಯತ್ಯಾಸ ಇಲ್ಲ, ಏನೂ ಇಲ್ಲ. ಯಾರು ಬಂದರೂ ಆಸಕ್ತಿ ಹೊಂದಿದ್ರೆ ಅವರಿಗೆ ಕಲಿಸ್ತಾರೆ. ಅಂಥದ್ದೊಂದು ಕೇಂದ್ರ ಇದೆ. ಅಲ್ಲಿ ನಾನು ಆಗ್ಲಿಂದ ಹಿಡಿದು ಈಗಿನವರೆಗೆ ನೀವು ಹೇಳ್ದಂಗೆ ಕಳೆದ 10 ವರ್ಷಗಳಿಂದ ಕಲಿತಾ ಇದ್ದೀನಿ ಅಲ್ಲಿ.
ನೀವು ಯಕ್ಷಗಾನವನ್ನು ಯಾರ ಹತ್ರ ತರಬೇತಿಯನ್ನು ಪಡ್ಕೊಂಡ್ರಿ ಮೇಡಮ್?
ಮೊದಲಿಗೆ 2011ರಲ್ಲಿ ನನಗೆ ಮೊದಲು ಕಲಿಸಿದ್ದು ರಮಾನಂದ ಹೆಗ್ಡೆ ಅಂತ, ಅವರು ಶಿರಸಿಯವರು. ನಾನು ಮೊದಲಿಗೆ ಹೆಜ್ಜೆ ಹಾಕಿದ್ದು ಅಲ್ಲಿಯೇ, ಶಿರಸಿಯಲ್ಲಿಯೇ.
ಆ ನಂತರ 2013ರಿಂದ Mysore ಲ್ಲಿ ಡಾಕ್ಟರ್ ಪ್ರದೀಪ್ ಸಾಮಗ ಅವರ ಮಾರ್ಗದರ್ಶನದಲ್ಲಿ ಕಲೀಲಿಕ್ಕೆ ಶುರು ಮಾಡಿದ್ದೆ. ಈಗ ಮನೋಜ್ ಭಟ್ ಅವರ ಮಾರ್ಗದರ್ಶನದಲ್ಲಿ ಕಲಿತಾ ಇದ್ದೀವಿ. ಇದು ಕಲಿಕೆಯ ಹಾದಿ, ಅಂದರೆ ಗುರುಗಳು ಇಂಥವರೆಲ್ಲ ಇದ್ದರೂ ಈ ರೀತಿ ಕಲಿತಾ ಇದ್ದೀವಿ ಅನ್ನೋದು. ವಾರದಲ್ಲಿ ಒಂದು ದಿನ ಅಭ್ಯಾಸ ಅದು, ಅಂದರೆ ಒಂದು ಭಾನುವಾರ ಸಾಧಾರಣ ಅದಕ್ಕಾಗಿಯೇ ತೆಗೆದಿಡ್ತೀವಿ. ಕೆಲವೊಮ್ಮೆ ಅದು ಕೂಡ ಒತ್ತಡ ಅನಿಸುತ್ತೆ, ಅಂದರೆ ವಾರದಲ್ಲಿ 6 ದಿನ ಬೇರೆ ಬೇರೆ ಕಡೆ ನಮ್ಮ ಕೆಲಸಗಳಿರುತ್ತೆ, ನಮ್ಮ ಆಫೀಸ್ ಕೆಲಸಗಳು, ಮನೆ ಕೆಲಸಗಳು ಎಲ್ಲ ಇರುತ್ತೆ. ಇನ್ನು ಸಿಕ್ಕ ಒಂದು ಭಾನುವಾರ ಬಾ ಕಾಲು ಚಾಚ್ಕೊಂಡು ಕೂತ್ಕೊಳ್ಳೋಣ ಅಂತ ಅನಿಸೋದೇ ಹೆಚ್ಚು. ಆದರೆ ನಮ್ಗಳಿಗೇನಾಗುತ್ತೆ ಅಂತಂದರೆ ಭಾನುವಾರ ಬರೋದನ್ನ ಕಾಯ್ತಾ ಇರ್ತೀವಿ. ಯಾಕೆ ಅಂತಂದರೆ ಕ್ಲಾಸ್ಗೆ ಹೋಗಬೇಕು, ಯಕ್ಷಗಾನ ಕ್ಲಾಸ್ಗೆ ಹೋಗಬೇಕು ಅಂತ. ನಾನು ನಂತರದ ಇನ್ನೂ ತುಂಬ ಜನ, ಅಂದರೆ ಕಲೆಯನ್ನು ಅಷ್ಟೊಂದು ಪ್ರೀತಿ ಮಾಡುವಂಥವ್ರು ಒಂದಷ್ಟು ಜನ ಅಲ್ಲಿದ್ದಾರೆ. ಹಾಗಾಗಿ ನಮ್ಮೆಲ್ಲರ ಕಲಿಕೆ ಅದೊಂದು ಭಾನುವಾರಕ್ಕೆ ಅಂತ ಸೀಮಿತ ಆಗದೇನೆ ಆ ನಂತರದಲ್ಲಿ ಏನು ಮಾಡಲಿಕ್ಕಾಗತ್ತೆ ನಮಗೆ ವಾರದಿಷ್ಟಿಡೀ ಅದನ್ನು ಒಟ್ಟು ಸೇರಿ ಮಾಡಲಿಕ್ಕಾಗಲ್ಲ, ಅಂದರೆ ಫಿಸಿಕಲಿ ಮೀಟ್ ಮಾಡಿ ಮಾಡಲಿಕ್ಕಾಗಲ್ಲ. ಹಾಗೆಯೇ ಆಫ್ಲೈನಲ್ಲಿ ಏನು ಮಾಡಲಿಕ್ಕಾಗುತ್ತೆ ಅದನ್ನು ಮಾಡ್ಕೋತೀವಿ. ಈ ರೀತಿಯಲ್ಲಿ ನಡೀತಾ ಇದೆ ಕಲಿಕೆ.
ಅಂದರೆ ಇದು ನಮ್ಮ ಯಕ್ಷಗಾನ ಕಲೆ ಅನ್ನೋದು ಮಂಗಳೂರು ಭಾಗದಲ್ಲಿ ತುಂಬ ಹೆಚ್ಚಿನ ಮಟ್ಟದಲ್ಲಿ ಇದೆ. ಅದನ್ನು ಇವಾಗ ನೀವು Mysore ಇನಲ್ಲೂ ಒಂದಷ್ಟು ಜನ ಸೇರಿ ನಡೆಸ್ತಾ ಇದ್ದೀರಿ ಯಕ್ಷಗಾನನ.
ಅಂದರೆ ಯಕ್ಷಗಾನ ಮೂಲತಃ ಅದೊಂದು ಹಾಗನ್ಕೊಂಡಿದ್ದಾರೆ ಮಂಗಳೂರು ಕಡೆ ಮಾತ್ರ ಇದೆ ಅಂತ. ಒಂದು ಕರಾವಳಿ ಜಿಲ್ಲೆಗಳಲ್ಲಿ ಎರಡೂ ಕಡೆ ಇದೆ, ಉತ್ತರ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಗಳಲ್ಲಿ, ಜೊತೆಗೆ ಮಲೆನಾಡು ಪ್ರಾಂತ್ಯದಲ್ಲಿ ಒಂದಷ್ಟು ಕಡೆ ಇದೆ. ಅದು ಶಿವಮೊಗ್ಗ ಇರ್ಬೋದು, ಆಮೇಲೆ ಆ ಕಡೆ ಶಿವಮೊಗ್ಗ, ತೀರ್ಥಹಳ್ಳಿ, ಸಾಗರ, ಶಿರಸಿ, ಯಲ್ಲಾಪುರದವರೆಗೆ ಆ ಬೆಲ್ಟ್ ಪೂರ್ತಿ, ಅಲ್ಲಿ ಪೂರ್ತಿ ಯಕ್ಷಗಾನ ಇದೆ.
ಯಕ್ಷಗಾನ ಕಳೆದ 10 ವರ್ಷಗಳಿಂದ ಅಭ್ಯಾಸ ಮಾಡ್ತಾ ಬರ್ತಾ ಇದ್ದೀರಿ. ಮೊದಲ ಯಕ್ಷಗಾನ ಪ್ರದರ್ಶನ ಪಡಿಸಿದ ವೇದಿಕೆ ಕಾರ್ಯಕ್ರಮ ಯಾವುದು ಮೇಡಮ್? ಅದರ ಅನುಭವ ಹಂಚಿಕೆಯನ್ನು ಮಾಡ್ಕೊಳ್ಳೋದಾದ್ರೆ.
ಮೊದಲ ಪ್ರದರ್ಶನ ಆ್ಯಕ್ಚುಲಿ ಹೇಳೋದಾದರೆ ಅದೊಂದು ರೀತಿಯಲ್ಲಿ ಏನೂ ಆಗಿರಲಿಲ್ಲ ಅಂತಂದರೆ 2013ರಲ್ಲಿ ಮೊದಲನೇ ಸತಿ ವೇದಿಕೆಯ ಮೇಲೆ ಗೆಜ್ಜೆ ಕಟ್ಟಿ ಹತ್ತಿದ್ದಾಗಿತ್ತು. ಅದೊಂದು ಸಣ್ಣ ಪಾತ್ರ, ಒಂದು 10-15 ನಿಮಿಷದ ಪಾತ್ರ ಆಗಿತ್ತು. ಆದರೆ ಅದೊಂದು ಪಾತ್ರಕ್ಕಾಗಿ ಸಾಧಾರಣ ಒಂದು 2 ತಿಂಗಳು ತಯಾರಿ ಮಾಡಿದ್ವಿ. ಕಾರಣ ಹೆದರಿಕೆನೇ ಬಿಡ್ತಿರ್ಲಿಲ್ಲ ನಮಗೆ. ಪ್ರತಿ ಸಾರಿ ಅಭ್ಯಾಸ ಮಾಡಬೇಕಾದ್ರೆ, ನಮ್ಮ ಕ್ಲಾಸಲ್ಲಿ ಅಭ್ಯಾಸ ಮಾಡಬೇಕಾದ್ರೆ ನಮಗೆ ಹಿಮ್ಮೇಳ ಇರೋದಿಲ್ಲ. ಅಂದರೆ ಯಕ್ಷಗಾನದಲ್ಲಿ ಸಾಧಾರಣ 2 ಭಾಗಗಳನ್ನು ನಾವು ಡಿವೈಡ್ ಮಾಡ್ಕೊಳ್ಬೋದು, ಒಂದು ಮುಮ್ಮೇಳ, ಇನ್ನೊಂದು ಹಿಮ್ಮೇಳ. ಹಿಮ್ಮೇಳದಲ್ಲಿ ಒಬ್ಬರು ಭಾಗವತರು, ಒಬ್ಬರು ಮದ್ದಳೆಗಾರರು, ಒಬ್ಬರು ಚಂಡೆಯವರು ಇರ್ತಾರೆ. ಅದು 3 ಹಿಮ್ಮೇಳ. ಅದು ಬಡಗಿನಲ್ಲಿ ಬಂದು, ತೆಂಕಿನಲ್ಲಿ ಆದರೆ ಇನ್ನೊಂದು ಹೆಚ್ಚುವರಿಯಾಗಿರುತ್ತೆ, ಚಕ್ರತಾಳ ಅಂತ ಹೇಳಿ. ಈಗ ನಾನು ಕಲಿತಾ ಇರೋದು ಬಡಗುತಿಟ್ಟು. ಅದರಲ್ಲಿ 3 ಜನ ಹಿಮ್ಮೇಳದಲ್ಲಿರ್ತಾರೆ. ಆದರೆ ನಮಗೆ ದಿನದ ಅಭ್ಯಾಸಕ್ಕೆ ಇವ್ರು ಯಾರೂ ಸಿಕ್ಕೋದಿಲ್ಲ. ದಿನದ ಅಭ್ಯಾಸಕ್ಕೆ ನಾವು ಮುಮ್ಮೇಳದವರು ಜೊತೆಗೆ ನಮ್ಮ ಗುರುಗಳು ಹೇಗೆ ಹೇಳ್ಕೊಡ್ತಾರೆ ಹಾಗೆ ಅಂತ ಹೇಳಿ. ದೊಡ್ಡ ಸವಾಲು ಯಾವಾಗ ಶುರುವಾಗುತ್ತೆ ಅಂತಂದರೆ, ನಮಗೆ ಯಾವುದೋ ಒಂದು ಶೋ ಇದೆ ಅಂತನ್ನುವಾಗ ಹಿಮ್ಮೇಳದವರು ಬರ್ತಾರೆ ಅಭ್ಯಾಸಕ್ಕೆ ಅಂತ. ಅಭ್ಯಾಸಕ್ಕೆ ಬಂದಾಗ ನಮಗೆ ಗೊತ್ತಾಗುತ್ತೆ, ಅಂದರೆ ನಮಗೆ ಅವರಿಗೆ ಸಂಬಂಧವೇ ಇಲ್ಲ ಅಂಥೇಳಿ. ಎಷ್ಟೋ ಸತಿ ಅವರ ಲಯ ಅವರಿಗಿರುತ್ತೆ, ನಮ್ಮ ಲಯ ನಮಗಿರುತ್ತೆ, ಸಂಬಂಧವೇ ಆಗ್ತಾ ಇಲ್ಲ, ಎಲ್ಲಿ ಒಂದಕ್ಕೊಂದಕ್ಕೆ ಸಮನ್ವಯ ಇಲ್ಲ, ಏನೋ ಗಾಳಿಪಟ ಥರ ಸೂತ್ರ ಹರಿದಂಗಿದೆಯಲ್ಲ, ಇದೇನಿದು ಅಂತ ಹೇಳಿ. ಹಾಗಾಗಿ ಆವಾಗ ತುಂಬ ಗೊಂದಲ ಆಗ್ತಾ ಇತ್ತು, ಇದೇನಪ್ಪ ಇದು, ಅವ್ರೇನೋ ಹಾಡ್ತಾ ಇದ್ದಾರೆ, ನಾನೇನೋ ಮಾಡ್ತಾ ಇದ್ದೀನಿ, ಒಂದಕ್ಕೊಂದಕ್ಕೂ ತಾಳವೂ ಇಲ್ಲ ಮೇಳವೂ ಇಲ್ಲ, ಇದು ಏನಿದು, ಹೀಗಾದರೆ ಹೇಗೆ ಅಂತ ಹೇಳಿ. ಕಡೆಗೆ ಗುರುಗಳೆಲ್ಲ ಇದ್ದರು, ಧೈರ್ಯ ತುಂಬಿದ್ರು, ಇಲ್ಲ ಇದು ಹೀಗೆ ಮಾಡಿ ಅಂತ ಹೇಳಿ. ಅಂದರೆ ಅದು ಒಂದು ರೀತಿಯ ಗೈಡೆನ್ಸ್, ಕಲಿಕೆ ಹೇಗೂ ಇರುತ್ತೆ ಅನ್ನೋದಕ್ಕೆ. ಕಡೆಗೆ ಶೋ ಹಿಂದಿನ ದಿನ ಕೂಡ ಒಂಥರ ನೆಮ್ಮದಿಯಲ್ಲಿ ನಮ್ಗೆ ನಿದ್ದೆ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ನಾಳೆಗೆ ಸರಿ ಹೋಗದೆ ಹೋದರೆ, ನಾಳೆಗೆ ಹಾಳಾಗ್ಬಿಟ್ರೆ, ಇದೇ ಭಯದಲ್ಲಿರ್ತಾ ಇದ್ವಿ. ಮೊದಲನೇ ಶೋ ಕೂಡ ಅದೇ ರೀತಿ ಇದ್ದಿತ್ತು. ಚಿಕ್ಕ ಪಾತ್ರವೇ ಆದ್ರೂ ಒಂಥರ ಹೆದರಿಕೆ ಅದೊಂದು ಇರುತ್ತಲ್ಲ, ಮೊದಲನೇ ಸಾರಿ ಸ್ಟೇಜ್ ಹತ್ತಬೇಕಾದ್ರೆ ಒಂದು ಸ್ವಲ್ಪ ಬೇಡದಿರೋಷ್ಟು ಎದೆ ಬಡ್ಕೊಳ್ಳೋದು ಅಂಥದ್ದೆಲ್ಲ ಇತ್ತು ನಮಗೂ ಕೂಡ. ಅದೇ ರೀತಿಯಲ್ಲಿ ನಡೆದಿದ್ದು. ಈಗ ಅಷ್ಟು ತೀರಾ ಆಗೋದಿಲ್ಲ ಅನ್ಕೋತೀನಿ.
ಸೊ ಯಕ್ಷಗಾನ ಹೊರತುಪಡಿಸಿ ಇನ್ನೇನೆಲ್ಲ ಹವ್ಯಾಸಗಳಿದೆ ಮ್ಯಾಮ್ ನಿಮಗೆ?
ಬರವಣಿಗೆಯಲ್ಲಿ ಮೊದಲಿಂದಾನು ಆಸಕ್ತಿ ಇದ್ದಿತ್ತು, ಈಗಲೂ ಇದೆ. ಮೊದಲೇ ಹೇಳಿದ ಹಾಗೆ ಒಂದಷ್ಟು ವರ್ಷ ಸುದ್ದಿ ಮನೆಯಲ್ಲಿ ಕೆಲಸ ಮಾಡ್ತಾ ಇದ್ದೆ. ಹಾಗಾಗಿ ಸಹಜವಾಗಿ ಬರೆದು ಬದುಕೋದು ಅನ್ನೋ ರೀತಿಯಲ್ಲಿ ನಾನೇ ಆಯ್ಕೆ ಮಾಡಿಕೊಂಡ ಕ್ಷೇತ್ರ ಆಗಿತ್ತು ಅದು. ಅದಲ್ಲದೇನೆ ಸಣ್ಣ ಕಥೆಗಳು ನನ್ನ ಆಸಕ್ತಿಯ ಕ್ಷೇತ್ರ. ಸಿಕ್ಕಾಪಟ್ಟೆ ಅಂದರೆ ಸದಾಕಾಲ ಬರಿತೀನಿ ಅಂತ ಹಾಗ ಆ ಲೆಕ್ಕದಲ್ಲಿ ಅಲ್ಲ, ಬರಿಬೇಕು ಅಂತ ಅನ್ನಿಸಿದಾಗ ಬರಿತೀನಿ, ಇವತ್ತಿಗೂ ಬರಿತೀನಿ, ಪ್ರೀತಿಯಿಂದ ಬರಿತೀನಿ.
ಈಗ ಯಕ್ಷಗಾನ ವಾರದಲ್ಲಿ ಒಂದು ದಿನ ಅಭ್ಯಾಸ ಮಾಡ್ತಾ ಇದ್ದೀರಿ, ಬರವಣಿಗೆನೂ ಹವ್ಯಾಸವಾಗಿ ಇಟ್ಕೊಂಡಿದ್ದೀರಿ. ಅದು ಹೊರತುಪಡಿಸಿ ಯಾವ ಕೆಲಸದಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಂಡಿದ್ದೀರಿ ಮ್ಯಾಮ್?
ಮಧ್ಯೆ ಒಂದಷ್ಟು ವರ್ಷ ಪತ್ರಿಕೋದ್ಯಮ ಬಿಟ್ಟು ಹೋಗಿತ್ತು ನನಗೆ, ಅಂದರೆ ಬೇರೆ ಬೇರೆ ಕಾರಣಗಳಿಂದಾಗಿ. ಹೀಗೆ ಮತ್ತೆ ತುಂಬ ಪ್ರೀತಿಯಿಂದ ವಾಪಸ್ ನನ್ನದು ಅಂತ ಅಂದ್ಕೊಂಡಿರುವಂತಹ ಕ್ಷೇತ್ರಕ್ಕೆ ಮತ್ತೆ ವಾಪಸ್ ಬಂದಿದ್ದೀನಿ. ಹಾಗೆ ವಿಸ್ತಾರ ನ್ಯೂಸಿಗೆ ಫ್ರೀಲಾನ್ಸ್ ಮಾಡ್ತಾ ಇದ್ದೀನಿ. ಹಾಗೆ ವಾರದಲ್ಲಿ 6 ದಿನ ಅದಕ್ಕೆ ಕೆಲಸ ಮಾಡ್ತೀನಿ ವಿಸ್ತಾರ ನ್ಯೂಸ್ಗೆ. ಅದು ಬಿಟ್ಟರೆ 7ನೇ ದಿನ ಅಂತೂ ಯಕ್ಷಗಾನಕ್ಕೆ. ಯಕ್ಷಗಾನ ಆಸಕ್ತಿ ಅಂದರೆ ನೋಡೋದು ಈ ರೀತಿದೆಲ್ಲ ತುಂಬ ಚಿಕ್ಕ ವಯಸ್ಸಿನಿಂದ ಇತ್ತು. ಆದರೆ ಮೊದಲಿಗೆ ಒಂದು ಹೆಜ್ಜೆ ಹಾಕುವಷ್ಟೊತ್ತಿಗೆ ನನಗೆ ಮದುವೆ ಆಗಿ ನನ್ನ ಮಗ ಇದ್ದ ನನ್ನ ಕೈಯಲ್ಲಿ. ಅಂದರೆ ಅಷ್ಟು ವರ್ಷದ ನಂತರ ನಾನು ಶುರು ಮಾಡಿದ್ದು ಕಲಿಕೆಯನ್ನು, ಫಾರ್ಮಲ್ ಆಗಿ ಯಕ್ಷಗಾನದ ಕಲಿಕೆಯನ್ನು ಶುರು ಮಾಡಿದ್ದು ಸಾಕಷ್ಟು ಲೇಟಾಗಿ. ಅಂದರೆ ಈಗೆಲ್ಲ ಚಿಕ್ಕ ಚಿಕ್ಕ ಮಕ್ಕಳು ಕಲಿಯೋದನ್ನು ನೋಡಿದಾಗ ಬಹುಶಃ ನನಗೆ ಅವಕಾಶ ಇದ್ದಿದ್ರೆ ನಾನು ಕಲಿತಿದ್ದೇನೋ ಆವಾಗ, ಗೊತ್ತಿಲ್ಲ. ಮತ್ತು ಇನ್ನೊಂದೇನಂತಂದರೆ, ಇದನ್ನು ನೋಡಿ ಹೇಳಲೇಬೇಕು, ಯಕ್ಷಗಾನ ಮೊದಲಿಂದಲೂ ಬರೀ ಗಂಡಸರಿಗೆ ಮಾತ್ರ ಅಂತ. ನಾವೆಲ್ಲ ಚಿಕ್ಕವರಿರ್ಬೇಕಾದ್ರೆ ಹುಡುಗಿಯರಿಗೆ ಯಾವುದೇ ಫಾರ್ಮಲ್ ಟ್ರೈನಿಂಗ್ ಇರಲಿಲ್ಲ ಯಕ್ಷಗಾನಕ್ಕೆ. ಹುಡುಗರಿಗೆ ಮಾತ್ರ ಯಕ್ಷಗಾನ ಕ್ಲಾಸ್ ಇದೆ ಅಥವಾ ಎಲ್ಲೋ ಒಂದು ಕಡೆ ಒಂದು ಶಿಬಿರ ಇದೆ ಅಂತಂದರೆ ಅಲ್ಲಿ ಹುಡುಗರು ಮಾತ್ರ ನಿಮಗೆ ಕಾಣ್ತಾ ಇದ್ರು, ಹುಡುಗಿಯರು ಎಲ್ಲೂ ಕಾಣ್ತಾ ಇರಲಿಲ್ಲ. ಇತ್ತೀಚೆಗೆ ಎಲ್ಲ ಕಡೆ ಎಲ್ಲರೂ ಇದ್ದಾರೆ, ಹಿಮ್ಮೇಳ ಮುಮ್ಮೇಳ ಎಲ್ಲ ಕ್ಷೇತ್ರಗಳಲ್ಲಿ ಹುಡುಗಿಯರಿದ್ದಾರೆ ಯಕ್ಷಗಾನದಲ್ಲಿ. ಆದರೆ ಮೊದಲಿಂದ ಅದನ್ನು ಕರೀತಾ ಇದ್ದಿದ್ದೇ ಗಂಡುಗಲೆ ಅಂತ. ಈಗ ಹಾಗಿಲ್ಲ. ಹಾಗಾಗಿ ಅದೆಲ್ಲ ಕಾರಣಗಳಿಗಾಗಿ ನನಗೆ ಚಿಕ್ಕ ವಯಸ್ಸಲ್ಲಿ ಕಲಿಯೋದಕ್ಕಾಗ್ಲಿಲ್ವಾ ಅಥವಾ ಏನಂತ ಹೇಳಿ ಈಗ ಗೊತ್ತಾಗ್ತಾ ಇಲ್ಲ ನನಗೆ. ಆವಾಗ ನಾನು ಯಾಕೆ ಕಲೀಲಿಲ್ಲ ಅದು ಗೊತ್ತಿಲ್ಲ, ಅವಕಾಶಗಳಿರ್ಲಿಲ್ವಾ, ನಾನೇ ಕಲೀಲಿಲ್ವಾ ಅದು ನಿಜಕ್ಕೂ ಗೊತ್ತಿಲ್ಲ. ಆದ್ರೂ ಈ ಕೆಲವೊಮ್ಮೆ ಅನ್ಸುತ್ತೆ ಅವಕಾಶ ಇದ್ದಿದ್ರೆ ಕಲಿತಿದ್ನೇನೋ ಅಂತ ಅನ್ಸುತ್ತೆ.
ಆದರೆ ಈಗ ಕಲೀಲಿಕ್ಕೆ ಅವಕಾಶ ಇದೆ, ಅದರ ಬಗ್ಗೆ ತುಂಬ ಖುಷಿ ಇದೆ.
ಇವಾಗ ತಾನೇ ಹೇಳಿದ್ರಿ, ಮಕ್ಕಳುಗಳು ಸಣ್ಣ ವಯಸ್ಸಿನಿಂದನೇ ಈ ಒಂದು ಯಕ್ಷಗಾನ ಕಲೆಯನ್ನು ಅಥವಾ ಇನ್ಯಾವುದೇ ಕಲೆಯನ್ನು ಅಭ್ಯಾಸ ಮಾಡ್ತಾರೆ, ಹೆಣ್ಣಾಗ್ಬೋದು ಗಂಡಾಗ್ಬೋದು ಅಂತ ಹೇಳ್ತಾ ಇದ್ದೀರಿ. ನಿಮ್ಮ ಥರಾನೇ ಓದಿನ ಜೊತೆ ಜೊತೆಗೆ ಮಕ್ಕಳು ಸಂಗೀತ ಅಥವಾ ನಾಟ್ಯ ಇನ್ನಿತರ ಯಾವುದೇ ಕಲೆಯಲ್ಲಿ ತೊಡಗಿಸ್ಕೋಬೇಕು ಅಂತಂದರೆ ಎಲ್ಲ ಒಂಥರ ಒತ್ತಡ ಆಗತ್ತೆ ಅಂತ. ಸೊ ಅದನ್ನು ಒತ್ತಡ ನಿವಾರಣೆ ಆಗಬೇಕು ಅಂದರೆ ನಿಮ್ಮ ಕಿವಿ ಮಾತು ಏನು ಮೇಡಮ್?
ಒಂದಂತಂದರೆ ಎಲ್ಲರಿಗೂ ಎಲ್ಲದನ್ನೂ ಮಾಡೋಕ್ಕಾಗೋದಿಲ್ಲ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು ನಾವು. ಪ್ರತಿಯೊಂದು ಮಗುಗೂ ಅದಕ್ಕೆ ಅದರದ್ದೇ ಆದಂಥ ಇನ್ಹೆರೆಂಟ್ ಟ್ಯಾಲೆಂಟ್ ಇರ್ಬೋದು. ನನಗಿಷ್ಟ ಅಂತ ಹೇಳಿ ನನ್ನ ಮಗುನ ತೊಗೊಂಡು ಹೋಗಿ ನಾನು ಸಂಗೀತಕ್ಕೆ ಸೇರಿಸಿದ್ರೆ ಅದಕ್ಕೆ ಸಂಗೀತವೇ ಬೇಡದೇ ಇರ್ಬೋದು, ಅದಕ್ಕಿನ್ನೇನು ಇಷ್ಟ ಇರ್ಬೋದು, ಸ್ಪೋರ್ಟ್ಸ್ ಇಷ್ಟ ಇರ್ಬೋದು, ಕರಾಟೆ ಇಷ್ಟ ಇರ್ಬೋದು, ಏನೋ ಇಷ್ಟ ಇರ್ಬೋದು ಬೇರೆದು. ಈಗ ಸಮಸ್ಯೆ ಏನಾಗ್ತಾ ಇದೆ, ನೀವು ಹೇಳಿದ ಹೌದು, ಮಕ್ಕಳಿಗೆ ಎಷ್ಟೋ ಸರಿ ತುಂಬ ಒತ್ತಡ ಅಂತ ಅನ್ಸುತ್ತೆ. ಯಾವುದನ್ನು ಮಾಡಬೇಕು ಯಾವುದನ್ನು ಬಿಡಬೇಕು ಅಂತ ಗೊತ್ತಾಗಲ್ಲ. ಒಂದು ಬೆಳಗ್ಗೆ ಎದ್ದಾಗಿನಿಂದ ಶಾಲೆಗೆ ಹೋಗಿ ಬಂದು, ಅದಾದಮೇಲೆ ಆ ದಿನದ ಕ್ಲಾಸ್ ಏನಿದೆ ಅದಕ್ಕೆ ಹೋಗಿ ಬಂದು, ಅದಾದಮೇಲೆ ಶಾಲೆದು ಒಂದಷ್ಟು ಕೆಲಸಗಳಿರುತ್ತೆ, ಓದೋದು, ಹೋಮ್ವರ್ಕು ಏನೋ ಒಂದಷ್ಟಿರುತ್ತೆ. ಅದೆಲ್ಲ ಆಗಿ ಕಡೆಗೆ ಮಲ್ಕೊಳ್ಳೋ ಹೊತ್ತಿಗೆ ಆ ಮಗು ಎಷ್ಟು ಸುಸ್ತಾಗಿರುತ್ತೆ ಅಂತಂದರೆ ಬೆಳಗಿಂದ 10 ನಿಮಿಷ ಅದು ಅಪ್ಪ ಅಮ್ಮನ ಜೊತೆ ಕೂತು ಮಾತಾಡಿರೋದಿಲ್ಲ, ಮುಗಿದು ಹೋಗುತ್ತೆ ಹಾಗೆ ದಿನ. ದಿನ ಒಂದೇ ಅಲ್ಲ, ಕಾಣ್ಕಾಣ್ತಾ ವರ್ಷಗಳು ಹಾಗೆ ಮುಗಿದು ಹೋಗುತ್ತೆ. ಎಷ್ಟು ಸಮಯ ಇರುತ್ತೆ ಅಂತೀರಿ ಬಾಲ್ಯ?
ಹ್ಮ್
ಇವಾಗ ಮಗು ಹುಟ್ಟದಂಗೆ ಅನ್ಸುತ್ತೆ, ನೋಡ್ ನೋಡ್ತಾ ದೊಡ್ಡವರಾಗ್ಬಿಟ್ಟಿರ್ತಾರೆ, ಕಳೆದೇ ಹೋಗುತ್ತೆ ಬಾಲ್ಯ.
ಹ್ಮ್
ನಮಗೆ ಎಷ್ಟೋ ಸರಿ ಅನ್ಸುತ್ತೆ, ನನ್ನ ಮಗು ಜೊತೆ ನಾನು ಕನೆಕ್ಟೇ ಆಗಲಿಲ್ವಲ್ಲ, ದೊಡ್ಡದಾಗ್ಬಿಟ್ಟಿದೆ ಮಗು ಅಂತ ಹೇಳಿ. ಹಾಗಾಗಿ ಎಲ್ಲರಿಗೂ ಎಲ್ಲದನ್ನೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ಆದ್ರೆ ಒಂದು ನನ್ನ ಆಸಕ್ತಿಯ ಕ್ಷೇತ್ರ ಯಾವುದು ಅಂತ ಗುರುತಿಸೋದಕ್ಕೆ ಕೆಲವೊಂದಷ್ಟನ್ನು ಟ್ರೈ ಮಾಡಬೇಕು ಅಂತ ಕೆಲವರು ಹೇಳ್ತಾರೆ. ತಪ್ಪು ಅಂತಲೂ ಹೇಳೋದಕ್ಕೆ ಕಷ್ಟ. ಒಂದೊಮ್ಮೆ ನನ್ನ ಆಸಕ್ತಿಯ ಕ್ಷೇತ್ರ ಇದು ಅಂತ ಗೊತ್ತಾದರೆ ಆ ಮಗುವಿಗಾಗಲಿ ಅಥವಾ ಆ ಮಗುವಿಗೆ ಇಂಥ ಸಾಮರ್ಥ್ಯ ಇದೆ, ಫಾರ್ ಎಕ್ಸಾಂಪಲ್ ಟ್ರ್ಯಾಕ್ ಇವೆಂಟ್ಸಲ್ಲಿ ಅಂದರೆ ರನ್ನಿಂಗಲ್ಲೋ ಮ್ಯಾರಥಾನಲ್ಲೋ ಎಂಥದ್ರಲ್ಲೋ ಆ ಮಗುವಿಗೆ ತುಂಬ ಚೆನ್ನಾಗಿರೋ ಸಾಮರ್ಥ್ಯ ಇದೆ ಅಂತ ಅಪ್ಪ ಅಮ್ಮನಿಗೆ ನೋಟಿಸ್ ಆದರೆ ಮತ್ತೆ ಬಾಕಿದು ಯಾವ್ಯಾವುದಕ್ಕೆಲ್ಲ ತೊಗೊಂಡೋಗಿ ಕಲಿ ಕಲಿ ಅಂತ ಒತ್ತಡ ಹಾಕಬೇಡಿ. ಅದಕ್ಕೆ ಏನು ಇಷ್ಟ ಇದೆ, ಅದ್ರ ಕೈಲಿ ಏನು ಸಾಧ್ಯ ಇದೆ ಅದನ್ನು ಮಾಡಲಿ. ಅದು ಅಂದರೆ 5 ಬೆರಳು ಒಂದೇ ರೀತಿ ಇರೋದಿಲ್ಲಲ್ಲ, ಒಂದೊಂದು ಬೆರಳಿನ ಸಾಮರ್ಥ್ಯ ಒಂದೊಂದು ಥರ ಇರುತ್ತೆ. ಅದನ್ನು ನಾವು ಅಪ್ಪ ಅಮ್ಮ ಆಗಿ ಅರ್ಥ ಮಾಡ್ಕೋಬೇಕು. ಆ ಲೆಕ್ಕದಲ್ಲಿ ಹೌದು, ಎಲ್ಲರಿಗೂ ಒತ್ತಡ ಇದೆ, ಅಪ್ಪ ಅಮ್ಮನಿಗೂ ಒತ್ತಡ ಇದೆ, ಮಕ್ಕಳಿಗೂ ಒತ್ತಡ ಇದೆ. ಈಗ ಆಲೋಚನೆ ಮಾಡಿ, ಮಗು ಹುಟ್ಟಿದ ಮೇಲೆ ಅಪ್ಪ ಅಮ್ಮ ಅಂತ ಆಗೋದು. ಹಾಗಾಗಿ ಮಗುವಿಗೆ ಎಷ್ಟು ವರ್ಷ, ಪಾಲಕರಾಗಿ ನಮಗೂ ಅಷ್ಟೇ ವರ್ಷ, ಅದಕ್ಕಿಂತ ದೊಡ್ಡವ್ರು ನಾವೇನು ಆಗಿರಲ್ಲ ಅಲ್ವಾ.
ಹ್ಮ್
ಆ ಮಗುವಿನ ಜೊತೆ ಜೊತೆಗೆ ನಾವು ಬೆಳಿಬೇಕಾಗತ್ತೆ, ಲಾಲನೆ ಪಾಲನೆಯಲ್ಲಿ ನಾವು ಬೆಳಿಬೇಕಾಗತ್ತೆ.
ಹ್ಮ್
ಹಾಗಾಗಿ ಅದನ್ನು ನಾವು ಅರ್ಥ ಮಾಡಿಕೊಂಡು ಮಗುವಿನ ಜೊತೆ ನಾವು ತೊಡಗಿಸ್ಕೊಂಡ್ರೆ ಒತ್ತಡ ಆಗೋದು ಆಗಲ್ಲ ಅಂತ ಅನ್ಸುತ್ತೆ.
ಒಳ್ಳೆ ಕಿವಿ ಮಾತನ್ನು ಹೇಳಿದ್ರಿ ಮೇಡಮ್. ಅಂದರೆ ನೀವು ಇಷ್ಟು 10 ವರ್ಷಗಳಿಂದ ಮದುವೆ ಆಗಿ ಒಬ್ಬ ಮಗ ಹುಟ್ಟಿದ ಮೇಲೆ ಯಕ್ಷಗಾನದಲ್ಲಿ ನಿಮ್ಮನ್ನು ನೀವು ತೊಡಗಿಸ್ಕೊಂಡಿದ್ದೀರಿ. ಪ್ರಸ್ತುತ ಕುಟುಂಬದ ಸಹಕಾರ ಎಲ್ಲ ಹೇಗಿದೆ ಮೇಡಮ್ ನಿಮಗೆ?
ಈಗ ನನ್ನ ವಿಷಯದಲ್ಲಿ ಹೇಳೋದಾದರೆ ನನ್ನ ಕುಟುಂಬದಲ್ಲಿ ಎಲ್ಲರಿಗೂ ಯಕ್ಷಗಾನ ತುಂಬ ಪ್ರೀತಿ. ಹಾಗಾಗಿ ನನ್ನ ಅಪ್ಪ ಅಮ್ಮ ಇರ್ಬೋದು ಅಥವಾ ನನ್ನ ಮನೇಲಿ ನನ್ನ ಗಂಡ, ನನ್ನ ಮಗ, ನನ್ನ ಅತ್ತೆ ಮಾವ ಅವ್ರು ಯಾರಿರ್ಬೋದು, ಅವರೆಲ್ಲರಿಗೂ ಯಕ್ಷಗಾನ ಇಷ್ಟನೇ. ಹಾಗಾಗಿ ಆ ವಿಷಯದಲ್ಲಿ ಅವ್ರು ಯಾವತ್ತೂ ಕಲಿಬೇಡ ಅಂತ ಹೇಳೋದಾಗಲಿ, ಹೋಗಬೇಡ ಅಂತ ಹೇಳೋದಾಗಲಿ ಯಾವತ್ತೂ ಮಾಡಿಲ್ಲ.
ಇನ್ನೂ ಏನಂದು ಯಾವುದೋ ಒಂದು ಶೋ ಇದೆ, ನನಗೆ ಬೆಳಗಿಂದ ತುಂಬ ಕೆಲಸ ಇದೆ, ಒತ್ತಡ ಇದೆ ಅಂತಂದರೆ, ಸರಿ ನಿಂದು ಏನು ಅಂತ ನೀನು ನೋಡ್ಕೊಂಬಿಡು, ಇಲ್ಲಿ ಏನು ಮಾಡೋಕ್ಕೆ ಬರಬೇಡ, ನಿನ್ನ ಮನೇಲಿ ನಾವು ನೋಡ್ಕೋತೀವಿ, ಮನೆದನ್ನೇನು ಅಂತ ನಾವು ನಿಭಾಯಿಸ್ಕೋತೀವಿ, ನಿಂದು ಏನು ಅಂತ ನೀನು ಮಾಡ್ಕೊ, ಸುಸ್ತು ಮಾಡ್ಕೋಬೇಡ ಅಂತಲೇ ಹೇಳ್ತಾರೆ ಇವತ್ತಿಗೂ. ಹಾಗಾಗಿ ಆ ಮಟ್ಟಿಗೆ ಅದೃಷ್ಟ ನನ್ನದು.
ನೀವು ಒಬ್ಬ ಮಹಿಳೆಯಾಗಿ ಮನೆಯ ನಿರ್ವಹಣೆಯ ಜೊತೆಗೆ ವಿಸ್ತಾರ ನ್ಯೂಸ್ನಲ್ಲಿ ಒಬ್ಬರು ಬರಹಗಾರರಾಗಿ ಕೆಲಸ ನಿರ್ವಹಿಸ್ತಾ ಇದ್ದೀರಿ, ವಾರದಲ್ಲಿ ಒಂದಿನ ಯಕ್ಷಗಾನನ ಅಭ್ಯಾಸ ಮಾಡ್ತಾ ಇದ್ದೀರಿ. ಸೊ ಇಷ್ಟೆಲ್ಲ ಹೇಗೆ ಸಾಧ್ಯ ಆಗುತ್ತೆ ಮೇಡಮ್? ಮಹಿಳೆಯಾಗಿ ಏನೂ ಆಗಲ್ಲ ಅಂತ ಮನೆಗಷ್ಟೇ ಸೀಮಿತ ಆಗಿರಬೇಕಾ, ಅಥವಾ ಅವ್ರಿಗೆ ಆಸಕ್ತಿ ಇರೋ ಕ್ಷೇತ್ರದಲ್ಲಿ ತೊಡಗಿಸ್ಕೊಂಡು ಯಾವುದಾದ್ರೂ ಒಂದು ಸಾಧನೆ ಮಾಡಬೇಕಾ? ನಿಮ್ಮ ಕಿವಿ ಮಾತು ಹೇಳೋದಾದರೆ.
ಜೀವನ ಎಲ್ರಿಗೂ ಎಷ್ಟು ಸಿಗುತ್ತೆ ಅಂತೀರಿ? ಒಂದೇ ಅಲ್ವಾ? ಮಹಿಳೆ ಆಗಲಿ ಪುರುಷ ಆಗಲಿ. ಹಿಂದಿನ ಜನ್ಮ ಮುಂದಿನ ಜನ್ಮ ನನಗಂತೂ ಗೊತ್ತಿಲ್ಲ. ಈ ಜನ್ಮದಲ್ಲಿ ನನಗಿರೋದು ಒಂದು ಬದುಕು. ಹಾಗಿರ್ಬೇಕಾದ್ರೆ ನನ್ನ ಆಸಕ್ತಿಗಳನ್ನು, ನನ್ನ ಇಷ್ಟ ಅನಿಷ್ಟಗಳನ್ನು ನಾನು ಯಾಕೆ ಅಮಾನತು ಮಾಡ್ಕೋಬೇಕು? ನನಗೆ ಹೀಗೆ ಬದುಕೋದಿಷ್ಟ ಅಂತಾದರೆ ಖಂಡಿತವಾಗಿಯೂ ನನಗೆ ಸಮಯನೂ ಸಿಕ್ಕುತ್ತೆ, ಅದಕ್ಕೆ ಅಷ್ಟು ತ್ರಾಣನೂ ಇರುತ್ತೆ ನನಗೆ, ಯಾಕಿರೋದಿಲ್ಲ? ನಮ್ಮ ನಮ್ಮ ಪ್ರೀತಿ ಅದನ್ನೆಲ್ಲ ಹುಟ್ಟಿಸೋದು. ಇನ್ನು ಒಂದು, ಎಷ್ಟರ ಮಟ್ಟಿಗೆ ಕುಟುಂಬದ ಸಹಕಾರ ಸಿಕ್ಕುತ್ತೆ ಅಥವಾ ಸಮಾಜ ನಾವು ಮಾಡೋ ಕೆಲಸಗಳನ್ನು ಎಷ್ಟರ ಮಟ್ಟಿಗೆ ಒಪ್ಪಿಕೊಳ್ಳುತ್ತೆ, ಅದನ್ನು ನಾವು ನಿಜವಾಗಿ ಕೆಲವೊಮ್ಮೆ ನಿಭಾಯಿಸಬೇಕಾಗುತ್ತೆ. ಮಹಿಳೆಯಾಗಿ ಅದನ್ನು ಎಲ್ಲ ಸರಿನೂ ಎಲ್ಲರಿಗೂ ನಿಭಾಯಿಸೋದು ಸುಲಭ ಆಗೋದಿಲ್ಲ ಅದು. ಹಾಗಾಗಿ ಆ ವಿಷಯಕ್ಕೆ ನಾವು ಎಷ್ಟೋ ಸರಿ ಒದ್ದಾಡ್ಕೋಬೇಕಾಗುತ್ತೆ, ಇಲ್ಲ ಅಂತಲ್ಲ. ಆದರೆ ಈಗ ಸದ್ಯಕ್ಕೆ ನಾನಿರೋ ಪರಿಸ್ಥಿತಿಲಿ ಹಾಗೆಲ್ಲ ಒದ್ದಾಟ ಅಂತೇನಿಲ್ಲ. ನಾನು ಮಾಡೋ ಕೆಲಸಗಳಲ್ಲಿ ನನಗೆ ಪ್ರೀತಿ ಇದೆ, ನನಗೆ ಸಮಯ ಸಿಕ್ಕುತ್ತೆ, ಅದರಲ್ಲಿ ಖಂಡಿತವಾಗಿಯೂ ಅಷ್ಟು ಎನರ್ಜಿ ಅಂತೂ ಇದ್ದೇ ಇರುತ್ತೆ ನನಗೆ.
ಅದೇ ಒಬ್ಬ ಮಹಿಳೆಯಾಗಿ ಮನೆಯ ನಿರ್ವಹಣೆ ಎಷ್ಟು ಮುಖ್ಯ, ನಮ್ಮ ಆಸಕ್ತಿ ಕ್ಷೇತ್ರದಲ್ಲಿ ತೊಡಗಿಸ್ಕೊಳ್ಳೋದು ಸಹ ಅಷ್ಟೇ ಮುಖ್ಯ ಆಗಿರುತ್ತೆ ಮೇಡಮ್.
ನಿಜ ನಿಜ.
ಇದನ್ನು ನೀವು ಹೇಗೆ ನಿಭಾಯಿಸಿದ್ರಿ ಮೇಡಮ್?
ನಿಜವಾಗಿ ಇದೊಂದು ಚಾಲೆಂಜ್ ಅಂತ ನಂಗೆ ನಿಜಕ್ಕೂ ಅನ್ನಿಸ್ಲಿಲ್ಲ. ಯಾಕೆ ಅಂತ ಹೇಳ್ತೀನಿ. ನನಗೇನು ಬೇಕು ಅನ್ನೋದನ್ನು ಮೊದಲನೇದಾಗಿ ನನ್ನ ಕುಟುಂಬದ ಸದಸ್ಯರ ಜೊತೆ ನಾನು ಮಾತಾಡ್ಕೋಬೇಕು. ಅಂತಂದರೆ ಇದು ಉದಾಹರಣೆಗೆ ಹೇಳೋದಾದರೆ, ಹೊರಗಡೆ ಎಲ್ಲೋ ಹೋದೆ, ವಾಪಸ್ ಮನೆಗೆ ಬಂದೆ, ಸುಸ್ತಾಗಿ ಬಂದು ಕೂತಾಗ, ಅಥವಾ ನನ್ನ ಮನೇಲಿ ನನ್ನ ತಂದೆನೋ ನನ್ನ ಗಂಡನೋ ಸುಸ್ತಾಗಿ ಮನೆಗೆ ಬಂದು ಕೂತಾಗ ನಾನು ನಮ್ಮಮ್ಮನೋ ಹೇಗೋ ಅವರು ಒಂದು ಲೋಟ ಕಾಫಿ ಮಾಡ್ಕೊಂಡು ಬಂದು ಕೊಡ್ತೀವಿ. ಹಾಗೆ ನಾನು ಸುಸ್ತಾಗಿ ಮನೆಗೆ ಬಂದಾಗಲೂ ನಮ್ಮನೆ ಗಂಡಸರು ಕೇಳ್ತಾರೆ, ಏನಾದರೂ ಮಾಡ್ಕೊಡ್ಲಾ, ಸುಸ್ತಾಯ್ತಾ ನಿನಗೆ ಅಂತ. ಅವ್ರು ಮಾಡ್ಕೊಡ್ತಾರೋ ಇಲ್ವೋ ಬೇರೆ, ಅಷ್ಟು ಕಾಳಜಿ ಅವ್ರು ತೋರಿಸ್ತಾರಲ್ಲ, ಅದಷ್ಟಕ್ಕೆ ಒಂಥರ ನಮಗೆ ಒಂದು ರೀತಿಯ ಆಪ್ಯಾಯಮಾನವಾದಂಥ ಭಾವನೆ ಬರುತ್ತೆ, ಹೌದು ನನ್ನನ್ನು ಕಾಳಜಿ ಮಾಡ್ತಾರೆ ಮನೆಯಲ್ಲಿ ಅಂತ. ಅದು ಮೊದಲನೇದು. ಇನ್ನೊಂದು, ಒಂದು ಮನೆ ಅಂತಂದರೆ ಎಲ್ಲರೂ ಸೇರಿ ನಡೆಸುವಂಥದ್ದು. ಅಡುಗೆ ಮನೆ ಕೆಲಸ ನಂದು ಅಂತ ನಾನು ಯಾಕೆ ಸೀಮಿತ ಮಾಡ್ಕೊಳ್ಳಿ? ಈಗ ನನ್ನ ಮಗ ಈಗ ದೊಡ್ಡವನಾಗ್ತಾ ಇದ್ದಾನೆ, ಆದರೆ ಅವನು ಮನೆಯ ಚಟುವಟಿಕೆಯಲ್ಲಿ ಭಾಗವಹಿಸಬೇಕು. ಬಟ್ಟೆ ನಾನು ತೊಳೆದು ಹಾಕಿದ್ರೆ, ಒಗೆದು ಹಾಕಿದ್ರೆ ಅವನು ಒಣಗಿಸೋದಕ್ಕೆ ನನಗೆ ಸಹಾಯ ಮಾಡಬೇಕು. ಮತ್ತಿನ್ನೊಂದು, ಅದು ನನಗೆ ಸಹಾಯ ಅಂತಲ್ಲ, ಅವನ ಮನೆ ಕೆಲಸ, ಅವನದು ಮನೆ ತಾನೇ, ಪಾರ್ಟಿಸಿಪೇಷನ್ ಅವನದು ಬೇಕು.
ಅಮ್ಮನ ಕೆಲಸದಲ್ಲಿ ನಾನು ಸಹಾಯ ಮಾಡ್ತೀನಿ ಅನ್ನೋ ಭಾವ ಸಲ್ಲದು. ಮನೆ ಕೆಲಸ ನಾನು ಮಾಡ್ತಾ ಇದ್ದೀನಿ, ನಮ್ಮ ಮನೆ ಕೆಲಸ ನಾನು ಇರ್ತೀನಿ ಮನೇಲಿ ಅಂತಂದ್ರೆ ನಮ್ಮ ಮನೇಲಿ ಏನೇನೆಲ್ಲ ಆಗುತ್ತೆ ಅದೆಲ್ಲ ನನಗೂ ಸಲ್ಲುತ್ತೆ. ಚಿಕ್ಕ ವಯಸ್ಸಿನಿಂದ ಮಕ್ಕಳಲ್ಲಿ ಅದನ್ನು ಬೆಳೆಸಬೇಕಾದ ಅನಿವಾರ್ಯ, ಹುಡುಗ ಆಗಲಿ ಹುಡುಗಿ ಆಗಲಿ. ಈ ರೀತಿಯಲ್ಲಿ ನಾವು ಮಾಡ್ಕೊಂಡು ಹೋದರೆ ಸಮಯ ಕಷ್ಟಪಟ್ಟು ತೆಗಿಬೇಕು ಅನ್ನುವಂಥ ಪರಿಸ್ಥಿತಿ ಬರೋದಿಲ್ಲ. ಮನೇಲಿರೋ ಎಲ್ಲರೂ ಹೊರಗಡೆ ಕೆಲಸಕ್ಕೆ ಹೋಗ್ತಾರೆ. ಇನ್ನು ಮಕ್ಕಳಾದರೆ ಅವ್ರದ್ದು ಶಾಲೆನೋ ಕಾಲೇಜೋ ಎಂಥದಕ್ಕೋ ಹೋಗ್ತಾರೆ. ಅವರು ಬಂದ ಮೇಲೆ ಅವ್ರದ್ದು ಇನ್ನೆಂಥದ್ದು ಚಟುವಟಿಕೆಗಳಿರುತ್ತೆ, ಅವ್ರ ಆಸಕ್ತಿ ಇದ್ದು ಅದಕ್ಕೆ ಹೋಗ್ತಾರೆ. ಈಗ ಅದಕ್ಕೆ ನಾವು ಅವ್ರನ್ನ ಕರ್ಕೊಂಡು ಹೋಗಬೇಕು, ಬರಬೇಕು, ಇನ್ನೇನು ನಮ್ಮ ಸಮಯವನ್ನು ಅವ್ರಿಗೆ ಕೊಡಬೇಕು ಅಂತಂದರೆ ಅವ್ರದ್ದಾದಂಥ ಸಮಯವನ್ನು ನಮಗೆ ಬೇಕಾದಾಗ ಅವರು ಉಪಯೋಗಿಸಬೇಕು, ಇಲ್ಲದೆ ಹೋದರೆ ನಡೆಯೋದಿಲ್ಲ ಅದು. ಎರಡು ಕೈ ಸೇರಿ ತಾನೇ ಚಪ್ಪಾಳೆ ಆಗೋದು.
ಖಂಡಿತ ಮೇಡಮ್.
ಹಾಗಾಗಿ ಕುಟುಂಬದ ಸದಸ್ಯರೆಲ್ಲ ಒಂದು ಮನೆಯ ವಾಳ್ತೆಯಲ್ಲಿ ಭಾಗವಹಿಸಿದರೆ ನಿಜಕ್ಕೂ ಯಾರಿಗೂ ಹೊರೆ ಅಲ್ಲ ಇದು.
ಹ್ಮ್.
ಅದು ನಮ್ಮ ಸಮಾಜದ ಪದ್ಧತಿಗಳು ಹೇಗಿವೆ ಅಂತಂದರೆ, ನೀವು ಮಹಿಳೆನಾ, ಸರಿ ಇದಿಷ್ಟು ಕೆಲಸ ನಿಮ್ಮದು, ಅವನ ಗಂಡಸ ಅದಷ್ಟು ಕೆಲಸ ಒಂದು, ಈ ರೀತಿ ಡಿವೈಡ್ ಎಲ್ಲಿರುತ್ತೆ ಅಲ್ಲಿ ಸಮಸ್ಯೆ ಆಗುತ್ತೆ. ಎಲ್ಲರೂ ಸೇರಿ ಇನ್ನೇನ್ರಿ ನಮ್ಮ ನಮ್ಮ ಮನೇನ ಎಲ್ಲರೂ ಸೇರಿ ನಾವು ನಿಭಾಯಿಸೋದು ಕಷ್ಟ ಆಗೋದಿಲ್ಲ. ಆವಾಗ ಮಕ್ಕಳನ್ನು ನೋಡ್ಕೊಳ್ಬೋದು. ಅಂದ್ರೆ ನಂದೊಂದೇ ಜವಾಬ್ದಾರಿ ಅಲ್ಲ, ಹಡ್ದಿದ್ದು ನಾನಿರ್ಬೋದು. ಹಾಗಂತ ಒಂದು ಮಗು ಅಂತಂದ್ಮೇಲೆ ಅಪ್ಪ ಅಮ್ಮ ಇಬ್ಬರು ಬೇಕಲ್ಲ ಅದಕ್ಕೆ.
ಹ್ಮ್.
ಹಾಗಾಗಿ ಮಗು ನಂದೊಂದೇ ಜವಾಬ್ದಾರಿ ಅಲ್ಲ, ನಮ್ಮನೆ ಎಲ್ಲ ಸದಸ್ಯರ ಜವಾಬ್ದಾರಿ ಮಗು. ಎಲ್ಲರ ಜೊತೆ ಅದು ಹಾಗೇ ಬೆಳೆಯುತ್ತೆ, ಕಷ್ಟ ಆಗೋದಿಲ್ಲ ಆವಾಗ.
ಖಂಡಿತ.
ಎಲ್ಲರೂ ಸೇರಿ ನಡೆದ್ರೆ ಖಂಡಿತ ಕಷ್ಟ ಆಗೋದಿಲ್ಲ.
ಉಪಯುಕ್ತ ಮಾಹಿತಿಯನ್ನು ತಿಳಿಸ್ಕೊಟ್ರಿ ಮೇಡಮ್.
ಬಾ ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ. ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು. ತಾಯಿ ನೀನು, ತಂಗಿ ನೀನು, ಅಕ್ಕ ನೀನು, ಪತ್ನಿ ಪುತ್ರಿ ಗೆಳತಿ ಎಲ್ಲ ನೀನು, ಸೃಷ್ಟಿ ವೃಷ್ಟಿ ಸಮಷ್ಟಿಯು ನೀನು.
ಯಕ್ಷಗಾನದಲ್ಲಿ ಈಗಾಗಲೇ ನೀವು ತೊಡಗಿಸ್ಕೊಂಡು ಕಳೆದ 10 ವರ್ಷದಿಂದ ಸಾಕಷ್ಟು ವೇದಿಕೆ ಕಾರ್ಯಕ್ರಮಗಳನ್ನ ಕೊಡ್ತಾ ಬರ್ತಿದ್ದೀರಿ. ಸೊ ಮೊದಲನೇ ವೇದಿಕೆ ಕಾರ್ಯಕ್ರಮಕ್ಕೂ ಈಗ ಪ್ರಸ್ತುತ ನೀವು ಕಾರ್ಯಕ್ರಮ ಕೊಡೋದಕ್ಕೂ ಏನೆಲ್ಲ ವ್ಯತ್ಯಾಸಗಳಿದೆ ಮೇಡಮ್, ಮತ್ತು ಅದರ ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಳ್ಳೋದಾದರೆ?
ವ್ಯತ್ಯಾಸ ಇಲ್ಲ ಅಂತಲ್ಲ, ಖಂಡಿತ ಇದೆ. ಮೊದಲನೇ ಸಾರಿ ಆಗ ಹೇಳಿದಾಗೆ ತುಂಬ ಹೆದರಿಕೆಯಲ್ಲೇ ವೇದಿಕೆ ಹತ್ತಿದ್ದಾಗಿತ್ತು, ಹೇಗೋ ಏನೋ ಎತ್ತಾನೋ ಅಂಥೇಳಿ. ಈಗ ಆ ರೀತಿಯದ್ದು ಕಂಪನಿಗಳೆಲ್ಲ ಇಲ್ಲ. ಈಗ ಒಂದು ರೀತಿ ವಿಶ್ವಾಸ ಇದೆ. ಪ್ರೀತಿ ಮೊದಲಿಂದಾನೂ ಇತ್ತು ನನ್ನ ಕಲೆ ಅನ್ನೋದು, ಆದರೆ ಪ್ರೀತಿ ಒಂದೇ ಇದ್ದರೆ ಸಾಲದಲ್ಲ, ಅದಕ್ಕೆ ಸಾಕಷ್ಟು ಟ್ರೈನಿಂಗ್ ಬೇಕಾಗುತ್ತೆ. ಸೊ 10 ವರ್ಷಗಳು ಕಡಿಮೆ ಏನಲ್ಲ, ಅಂದರೆ ತರಬೇತಿ ತಗೊಳ್ಳೋದಕ್ಕೆ 10 ವರ್ಷಗಳು ಕಡಿಮೆ ಏನಲ್ಲ.
ಹ್ಮ್.
ಹಾಗಾಗಿ ಈಗ ಮೊದಲಿಗಿಂತ ತುಂಬ ವಿಶ್ವಾಸ ಹೆಚ್ಚಾಗಿದೆ. ಸಮನ್ವಯ ಹೇಗೆ ಮಾಡ್ಕೋಬೋದು ನನ್ನ ಸಹ ಕಲಾವಿದರ ಜೊತೆ ಅನ್ನುವಂಥ ತಿಳುವಳಿಕೆ ಹೆಚ್ಚಾಗಿದೆ ಈಗ. ಅದೆಲ್ಲ ಅನುಭವದ ಮೂಲಕ ಬಂದಿದ್ದು. ಈ ರೀತಿಲಿ ಮತ್ತು ಮೊದಲಿಗೆ ಏನಾಗ್ತಾ ಇತ್ತು ಯಕ್ಷಗಾನದಲ್ಲಿ ಅಂದರೆ, ಸಾಮಾನ್ಯ 4 ವಿಭಾಗ ಇದೆ ನೀವೇ ಹೇಳಿದ ಹಾಗೆ. ಒಂದು ನಾವು ನಮ್ಮ ಕಾಸ್ಟ್ಯೂಮ್ ಮೇಕಪ್ ಅಂತೆಲ್ಲ ಏನೆಲ್ಲ ಇರ್ತಲ್ಲ ಅದು ಒಂದು ವಿಭಾಗ.
ಅದಾದಮೇಲೆ ನೃತ್ಯದ ವಿಭಾಗ ಒಂದು, ಮಾತಿನ ವಿಭಾಗ ಒಂದು, ಜೊತೆಗೆ ಇಡೀ ರಂಗಕ್ರಿಯೆ ಅಂದರೆ ನಮ್ಮ ಹಿಮ್ಮೇಳ ಮುಮ್ಮೇಳ ಎಲ್ಲ ಸೇರಿದ್ದು ವಿಭಾಗ ಒಂದು. ಅಂದರೆ ತುಂಬ ಸ್ಥೂಲವಾಗಿ ಹೇಳ್ತಾ ಇದ್ದೀನಿ ನಾನು. ನಮಗೆ ಮಾತಿನ ವಿಭಾಗ ತುಂಬ ಕಷ್ಟ ಆಗ್ತಾ ಇತ್ತು. ಉಳಿದಂತೆ ಹಾಡುಗಳು, ಅದಕ್ಕೆ ಬೇಕಾದ ಹೆಜ್ಜೆಗಳು, ಅಭಿನಯ ಇಂಥದ್ದನ್ನೆಲ್ಲ ಹೇಗೋ ಕಲ್ತ್ಕೋತಾ ಇದ್ವಿ. ಮಾತುಗಳು ಕಷ್ಟ ಆಗ್ತಾ ಇತ್ತು. ಒಬ್ರು ಯಾರೋ ಬರ್ಕೊಡ್ಬೇಕು, ಅದನ್ನ ನಾವು ಬೈ ಹರ್ಟ್ ಹಾಕಬೇಕು, ಅದನ್ನ ಹೇಳಬೇಕು. ಗೊಂದಲದಲ್ಲಿ ಮರ್ತು ಹೋಗ್ಬಿಟ್ರೆ ಮಾತು ಗೋವಿಂದ, ಇಂಥದ್ದೆಲ್ಲ ಸಮಸ್ಯೆಗಳಾಗ್ತಾ ಇತ್ತು.
ಹ್ಮ್ ಹ್ಮ್
ಆದ್ರೆ ಈಗ ಅದಕ್ಕೆ ಅವಕಾಶ ಇಲ್ಲ. ಅಂದ್ರೆ ಆ ಮಟ್ಟಿಗೆ ಪ್ರಸಂಗ ಯಾವುದು ಅದನ್ನ ಮೊದಲು ಅಭ್ಯಾಸ ಮಾಡ್ಕೋತೀವಿ. ಏನು ಕಥೆ ಇದೆ ಅದರಲ್ಲಿ, ಅದರಲ್ಲಿ ನನ್ನ ಪಾತ್ರ ಏನು, ಆ ಪಾತ್ರದ ಮಿತಿ ಏನು, ಎಷ್ಟು ಮಾತಾಡ್ಬೋದು ನಾನು ಅದಕ್ಕೆ, ಈ ರೀತಿಯೆಲ್ಲ ಅಭ್ಯಾಸಗಳನ್ನು ಮಾಡ್ಕೊಂಡು ಹೋಗೋದಕ್ಕೆ ಮೊದಲಿನ ಹಾಗೆ ಅದೆಲ್ಲ ಗೊಂದಲ ಆಗೋದಿಲ್ಲ. ಈಗ ಮಾತು ಮರ್ತೋದ್ರೆ ಏನು ಮಾಡೋದು, ಇಂಥವೆಲ್ಲ ಸಮಸ್ಯೆಗಳು ಬರೋದೇ ಇಲ್ಲ ಈಗ. ಹಾಗೆ ತರಬೇತಿ ಅಂದರೆ ಅಡ್ವಾನ್ಸ್ ಆಗ್ತಾ ಇದ್ದ ಹಾಗೆ ವಿಶ್ವಾಸನೂ ಹೆಚ್ಚಾಗುತ್ತೆ ಆ ಲೆಕ್ಕದಲ್ಲಿ.
ಹ್ಮ್. ಈಗ ಪ್ರಸ್ತುತ 10 ವರ್ಷ ಕಳೆದರೂ ತರಬೇತಿಯನ್ನು ಪಡ್ಕೋತಾ ಇದ್ದೀನಿ ಅಂತಲೇ ಹೇಳ್ತಿದ್ದೀರಿ. ಹಾಗಿದ್ರೆ ನಿಮ್ಮ ತರಬೇತಿ ಯಾವಾಗ ಮ್ಯಾಮ್ ಒಂದು ಮುಗಿಯುವಂಥದ್ದು?
ಕಲಿಕೆ ಎಲ್ರಿ ಮುಗಿಯುತ್ತೆ, ಕಡೆ ತನಕ ಇರುತ್ತೆ, ಕಲಿಯೋ ತನಕನೂ ಇರುತ್ತೆ.
ಅಂದರೆ ಈಗ ಯಕ್ಷಗಾನ ಕಲಾವಿದರಾಗಿ ಒಂದು ಹೊರಹೊಮ್ಮೋದಕ್ಕೆ ಎಷ್ಟು ವರ್ಷದ ಒಂದು ತರಬೇತಿಯನ್ನು ಪಡ್ಕೋಬೇಕಾಗತ್ತೆ ಮೇಡಮ್?
ಖಂಡಿತ 10 ವರ್ಷ ಬೇಕಾಗೋದಿಲ್ಲ.
ಹ್ಮ್
ಅಂದರೆ ನಾವು ತೀರಾ ಹವ್ಯಾಸಿಗಳು, ಹವ್ಯಾಸಿಗಳಲ್ಲಿಯೂ ಹವ್ಯಾಸಿಗಳು ಅನ್ನೋ ಥರ.
ಹ್ಮ್ ಹ್ಮ್.
ಹಾಗಾಗಿ ಫುಲ್ ಟೈಮ್ ಏನು ಮಾಡದೇ ಇರೋದಕ್ಕೆ ಸ್ವಲ್ಪ ಹೆಚ್ಚಿಗೆ ಸಮಯ ಬೇಕಾಗುತ್ತೆ ಒಂದು. ಜೊತೆಗೆ ಹೆಚ್ಚು ಹೆಚ್ಚು ವೇದಿಕೆ ಕಾರ್ಯಕ್ರಮಗಳನ್ನು ಕೊಡ್ತಾ ಹೋದ ಹಾಗೆ ಈ ಬಗ್ಗೆ ನಮ್ಮ ತಿಳುವಳಿಕೆ ಹೆಚ್ಚಾಗುತ್ತೆ, ವಿಶ್ವಾಸ ಹೆಚ್ಚಾಗುತ್ತೆ. ಇಂಥವೆಲ್ಲ ಹಾಗೆ ತಾನೆ ಹಾಡ್ತಾ ಹಾಡ್ತಾ ರಾಗ ಅಂತ ಹಾಗೆ ತಾನೇ ಬರೋದು. ಹಾಗಾಗಿ ಹಾಡೋದೇ ನಾವು ಅಪರೂಪ ಅಂತಾಗಿದ್ದಕ್ಕೆ ರಾಗ ಬರೋದು ನಿಧಾನ ಆಗ್ತಾ ಇದೆ, ಕಷ್ಟ ಆಗ್ತಾ ಇದೆ. ಆಸಕ್ತಿ ಒಂದಿದ್ರೆ ಆಯ್ತು ಅಷ್ಟೇ. 1ನೇ ಕ್ಲಾಸಿನ ಮಗುವಿಂದ ಬರ್ತಾರೆ. ಕೆಲವೊಮ್ಮೆ ಅವರಿಗೆ ಹೇಳ್ಕೊಟ್ಟಿದ್ದ ಅರ್ಥ ಆಗಲ್ಲ, ತುಂಬ ಪುಟ್ಟ ಮಗುವಾಗಿರುತ್ತೆ, ಅಂದರೆ ಗ್ರಾಸ್ಪಿಂಗ್ ಕಡಿಮೆ ಇರುತ್ತೆ ಅಷ್ಟು ಚಿಕ್ಕ ಮಕ್ಕಳಿಗೆ. ಹಾಗಾಗಿ ಸ್ವಲ್ಪ ಹೆಚ್ಚಿಗೆ ಸಮಯ ತಗೋಬೋದು. ಕೆಲವೊಮ್ಮೆ ಮಕ್ಕಳು ಚಿಕ್ಕ ಮಕ್ಕಳು ಬಂದ್ರೂ ತುಂಬ ಚುರುಕಾಗಿರ್ತಾರೆ, ನಮಗೆ ಆಶ್ಚರ್ಯ ಆಗುವಷ್ಟು ಚುರುಕಾಗಿರ್ತಾರೆ. ಹಾಗಾಗಿ ಅವರವರು ಅಂದರೆ ಆಯಾ ಮಗು ಮೇಲೆ ಹೋಗುತ್ತೆ ಅದು. ಇನ್ನು ಒಂದೇನಂತಂದರೆ ಸ್ವಲ್ಪ ಯಕ್ಷಗಾನದ ಹೆಜ್ಜೆಗಳಿಗೆ ಸ್ವಲ್ಪ ಶಕ್ತಿ ಹೆಚ್ಚಿಗೆ ಬೇಕು. ಹಾಗಾಗಿ ಒಂದು 50-60 ವರ್ಷದ ಮೇಲೆ ಕಲಿತೀನಿ ಅಂತಂದರೆ ಆವಾಗ ಕಲಿಕೆ ನಿಧಾನ ಆಗ್ಬೋದು, ನಮ್ಮ ಕೈಕಾಲು ನಾವು ಹೇಳಿದಾಗೆ ಕೇಳದೇ ಇರ್ಬೋದು, ಇಂಥದ್ದೆಲ್ಲ ಸಮಸ್ಯೆ ಬರ್ಬೋದು. ಅಂದರೆ ಅದೇ ಹೇಳಿದ್ನಲ್ಲ, ಆಯಾ ವ್ಯಕ್ತಿಯ ಮೇಲೆ ಹೋಗುತ್ತೆ ಹೊರತಾಗಿ ಕಲೆಯಲ್ಲಿ ಯಾವುದೇ ರೀತಿಯ ನಿಬಂಧನೆಗಳಿಲ್ಲ. ಇಂಥವ್ರು ಕಲಿಬೇಕು, ಇಷ್ಟ ಆಗಬೇಕು ಹಾಗೆಲ್ಲ ಏನೂ ಇಲ್ಲ. ಆಸಕ್ತಿ ಹೊಂದಿದ್ರೆ ಕಲೆ ಎಲ್ಲರನ್ನೂ ಕೈ ಬೀಸಿ ಕರೆಯುತ್ತೆ.
ಸೊ ಮಹಿಳೆಯರು ಏನಾದರೂ ಸಾಧನೆ ಮಾಡಬೇಕು ಅಥವಾ ಯಾವುದೇ ಒಂದು ಕ್ಷೇತ್ರದಲ್ಲಿ ಅವರನ್ನು ಅವರು ತೊಡಗಿಸ್ಕೊಂಡು ಆ ಕ್ಷೇತ್ರದಲ್ಲಿ ಮುಂದುವರೆದು ಅಭಿವೃದ್ಧಿಯನ್ನು ಕಾಣಬೇಕು ಅಂತ ಇರ್ತಾರೆ. ಅಂಥ ಮಹಿಳೆಯರಿಗೆ ಏನು ಕಿವಿ ಮಾತು ಹೇಳೋದಕ್ಕೆ ಇಷ್ಟಪಡ್ತೀರಿ ಮೇಡಮ್?
ಮೊದಲನೇದಾಗಿ ಯಾವುದೋ ಒಂದು ಹೊಸದನ್ನು ಕಲಿಯೋದಕ್ಕೆ ಹೋಗ್ತೀರಾ, ಇಲ್ಲ ಯಾವುದೋ ಒಂದು ಸಾಧನೆಯ ಹಾದಿಯಲ್ಲಿ ಹೋಗ್ತೀರಾ ಅಂತಾದರೆ ಹೆಚ್ಚಿನ ಸರಿ ಸಂಘರ್ಷಗಳು ಬರೋದು ವೈಯಕ್ತಿಕ ನೆಲೆಯಲ್ಲಿ, ಅಂದರೆ ಕುಟುಂಬದ ಒಳಗೆ ಶುರುವಾಗುತ್ತೆ. ಅವಳು ಯಾಕೆ ಮಾಡ್ತಾಳೆ, ಏನಕ್ಕೆ ಮಾಡ್ತಾಳೆ, ಹಂಗೆ ಯಾಕೆ ಮಾಡ್ತಾಳೆ, ಇಂಥ ಪ್ರಶ್ನೆಗಳು ಕುಟುಂಬದ ಒಳಗೆ ಹೆಚ್ಚಿನ ಸರಿ ಬರುತ್ತೆ. ಎಷ್ಟೋ ಸರಿ ಅನ್ಸುತ್ತೆ ಸೋಲಾಗೋದು ಅಲ್ಲೇನೆ ಅಂತ. ದೊಡ್ಡ ವಿಷಯ ಏನು ಅಂತಂದರೆ ನಮ್ಮ ಕುಟುಂಬವನ್ನು ನಾವು ನಮ್ಮ ವಿಶ್ವಾಸಕ್ಕೆ ತಗೊಳ್ಬೇಕಾದ್ದು.
ಅಂದರೆ ಇಡೀ ಕುಟುಂಬವನ್ನು ಮಹಿಳೆ ಹೇಗೆ ಕಾಳಜಿ ಮಾಡ್ತಾಳೆ, ಹಾಗೆ ಮಹಿಳೆಗೆ ಬೇಕಾದಾಗ ಆ ಮಹಿಳೆಯ ಬೆನ್ನೆಲುಬಾಗಿ ಕುಟುಂಬ ನಿಲ್ಲಬೇಕು. ಹೆಚ್ಚಿನ ಸರಿಯಾದಾಗೋದಿಲ್ಲ. ಹಾಗಾಗಿ ಕುಟುಂಬದವ್ರ ಜೊತೆ ಮಾತಾಡಿ, ನಿಮಗೇನು ಆಸಕ್ತಿ ಇದೆ, ನಿಮಗೇನು ಇಷ್ಟ ಇದೆ, ಅದಕ್ಕೆ ಅವರ ಸಹಕಾರ ಏನು ಬೇಕು ತುಂಬ ಸ್ಪೆಸಿಫಿಕ್ ಆಗಿ. ಉದಾಹರಣೆಗೆ ಯಾವುದೋ ಒಂದು ಟ್ರೈನಿಂಗ್ಗೆ ಅಂತ ಹೋಗ್ತೀರಿ, ಸಂಜೆ 5ರಿಂದ 7ರವರೆಗೆ ನಿಮಗೆ ಆದ ಸಮಯ ಬೇಕು ಆ ಟ್ರೈನಿಂಗಿಗೆ ಅಂಥೇಳಿ. ಆ ಹೊತ್ತಿಗೆ ಮನೆಯಲ್ಲಿ ಮಕ್ಕಳು ಬರ್ತಾರೆ ಶಾಲೆಯಿಂದ, ಅವ್ರಿಗೇನೋ ತಿಂಡಿ ಮಾಡಿಕೊಡೋದು, ಏನೋ ಒಂದಷ್ಟು ಕೆಲಸಗಳಿರುತ್ತೆ ನಿಮಗೆ. ಅದನ್ನು ನೋಡಿ ಯಾರು ಮನೆಯಲ್ಲಿ ಪ್ರೀತಿಯಿಂದ ವಹಿಸ್ಕೊಳ್ತಾರೆ ಆ ಸಮಯವನ್ನು ಆ ಮಕ್ಕಳಿಗಾಗಿ ಮೀಸಲಿಟ್ಟು, ಅಂದರೆ ಮಕ್ಕಳಿಗೆ ಕಾಳಜಿನೂ ಬೇಕಲ್ಲ, ಅವರಷ್ಟಕ್ಕೆ ಅವ್ರು ನಿಮ್ಮಷ್ಟಕ್ಕೆ ಇದ್ಕೊಳ್ಳಿ ಅಂತ ಹೇಳ್ಕೊಂಡು ಹೋಗೋದು ಕೆಲವೊಮ್ಮೆ ಕಷ್ಟ ಆಗ್ಬೋದು ತುಂಬ ಚಿಕ್ಕ ಮಕ್ಕಳಾದರೆ. ಹಾಗಾಗಿ ಕುಟುಂಬದ ಸದಸ್ಯರ ಜೊತೆ ಮಾತಾಡಿ, ಯಾರು ಆ ಕೆಲಸವನ್ನು ಪ್ರೀತಿಯಿಂದ ನಿಮಗಾಗಿ ಮಾಡ್ಕೊಳ್ತಾರೆ ಅಂತ ಯಾರಾದರೂ ಇರ್ಬೋದು, ಇರದೇ ಅಂತೂ ಹೋಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಸದಸ್ಯರನ್ನು ಮೊದಲು ವಿಶ್ವಾಸಕ್ಕೆ ತಗೊಳ್ಳಿ. ಅದಾದ ಮೇಲೆ ಖಂಡಿತಕ್ಕೂ ನಿಮಗೆ ಏನು ಬೇಕೋ ಅದನ್ನು ಮಾಡೋದ್ರಲ್ಲಿ ಇಂಗ್ಲೀಷಲ್ಲಿ ಒಂದು ಮಾತಿದೆ, I don't mind losing a battle but I want to win the war ಅಂತ. ಅಂದರೆ ಸಣ್ಣ ಸಣ್ಣ ಸೋಲುಗಳಿಗೆ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ, ದೊಡ್ಡ ಜಯದತ್ತ ನನ್ನ ಗುರಿ ಇರೋದು ಅಂತ. ಹಾಗಾಗಿ ಇದು ನಿಜವಾಗಿ ಹೇಳಬೇಕಂತಂದರೆ ಈ ರೀತಿ ಸಂಘರ್ಷಗಳು ನೋವುಂಟು ಮಾಡುತ್ತೆ ಎಲ್ಲ ಹೌದು, ಇಲ್ಲ ಅಂತಲ್ಲ, ಆದರೆ ಎದೆಗುಂದುವಂಥ ಅಗತ್ಯ ಇಲ್ಲ. ನಮ್ಮ ಕುಟುಂಬವನ್ನು ನಾವು ವಿಶ್ವಾಸಕ್ಕೆ ತಗೊಂಡಾಗ ಮಾತ್ರ ಸಮಾಜವನ್ನು ಎದುರಿಸೋದಕ್ಕೆ ಸಾಧ್ಯ. ಅವರೇ ನಮಗೆ ಎಲ್ಲ ಲೆಕ್ಕದಲ್ಲೂ ಅಂದರೆ ಬೆನ್ನೆಲುಬಾಗಿ ನಿಲ್ಲುವಂಥದ್ದು. ಅಷ್ಟು ಆಗದೆ ಹೋದರೆ ಇದೆ, ಬೇರೆ ದಾರಿಗಳಿದೆ, ಇಲ್ಲ ಅಂತಲ್ಲ. ಹಾಗಾಗಿ ಅಲ್ಲಿಂದ ಶುರು ಮಾಡ್ಕೊಳ್ಳಿ, ಖಂಡಿತವಾಗಿಯೂ ಆತ್ಮವಿಶ್ವಾಸ ಹೆಚ್ಚಾಗುತ್ತೆ. ಹಿಂದಿರುಗಿ ಮನೆಗೆ ಬರೋ ಹೊತ್ತಿಗೆ ಯಾರೋ ನನ್ನ ಸಲುವಾಗಿ ಪ್ರೀತಿಯಿಂದ ಕಾಯ್ತಿದ್ದಾರೆ, ಬಂದ್ಯಮ್ಮ, ಊಟ ಮಾಡಿದ್ಯಾ, ತಿಂಡಿ ಮಾಡಿದ್ಯಾ, ಇಷ್ಟು ಕೇಳೋದಕ್ಕಾದ್ರೂ ಯಾರೋ ಒಬ್ರು ಇದ್ದಾರೆ ಮನೆಯಲ್ಲಿ ಅಂತ ಹೇಳಿ. ಅದೆಲ್ಲ ಹಳೆ ಕಾಲದ್ದು, ಹಿಂದಿನ ಕಾಲದಲ್ಲಿ ಹಾಗೆಲ್ಲ ಇರ್ತಾ ಇತ್ತು, ಈಗೆಲ್ಲ ಯಾರೂ ಅದನ್ನು ಕೇರ್ ಮಾಡೋದಿಲ್ಲ. ಹಾಗಲ್ಲ, ನಿಜವಾಗಿ ಮನೆಗೆ ಬಂದು ನಮ್ಮನ್ನು ಪ್ರೀತಿಯಿಂದ ಆದರಿಸುವಂಥ ಒಂದು ಜೀವ ಇದೆ ಅಂತಂದರೆ ಬದುಕು ತುಂಬ ಚೆನ್ನಾಗಿರುತ್ತೆ. ಅದು ಯಾರೂ ಇರ್ಬೋದು, ಅಪ್ಪ ಮನೆ ಇರ್ಬೋದು, ಅತ್ತೆ ಮಾವ ಇರ್ಬೋದು, ಗಂಡ ಮಕ್ಕಳಿರ್ಬೋದು, ಅಕ್ಕ ತಂಗಿ ಅಣ್ಣ ತಮ್ಮ ಯಾರು ಬೇಕಾದ್ರೂ ಇರ್ಬೋದು. ಯಾರೋ ಮನೆಗೆ ಬರ್ತಿದ್ದಂಗೆ ಒಂದು ಮಾತು ಪ್ರೀತಿಯಿಂದ ಆದರಿಸುವಂಥವ್ರಿದ್ರೆ ತುಂಬ ಖುಷಿ ಆಗುತ್ತೆ, ಬದುಕೋದಕ್ಕೆ ಪ್ರೀತಿ ಇರುತ್ತೆ. ಸಾಧನೆ ಹಾದಿ ಕಷ್ಟ ಅಂತಾದ್ರೂ ನಮಗೆ ಕಷ್ಟ ಅಂತ ಅನ್ಸೋದಿಲ್ಲ ಆವಾಗ.
ಹೆಣ್ಣು ಕಲಿತರೆ ಶಾಲೆ ತೆರೆಯಿತು, ಹೆಣ್ಣು ಬೆಳೆದರೆ ಮನೆಯ ಬೆಳಗಿತು, ಹೆಣ್ಣು ದುಡಿದರೆ ಕಷ್ಟ ಕಳೆಯಿತು, ಹೆಣ್ಣು ಬರೆದರೆ ಇತಿಹಾಸವಾಯಿತು.
ಮಹಿಳೆಯರಿಗೆ ಒಳ್ಳೆ ಕಿವಿ ಮಾತನ್ನು ಹೇಳಿದ್ರು ಮೇಡಮ್. ಕುಟುಂಬನ ನಿಮ್ಮ ಒಂದು ಪ್ರೀತಿ ವಿಶ್ವಾಸಕ್ಕೆ ಗಳಿಸ್ಕೊಂಡ್ರೆ ಮಹಿಳೆ ಏನು ಬೇಕಾದರೂ ಸಾಧನೆ ಮಾಡ್ಬೋದು ಅನ್ನೋದನ್ನು ತಿಳಿಸ್ಕೊಟ್ರಿ. ಕೊನೆಯದಾಗಿ ನಮ್ಮ Janadhwani ಕೇಳುಗರಿಗೆ ಮತ್ತು ನಮ್ಮ Janadhwani ಗೆ ಏನು ಸಂದೇಶ ಹೇಳೋದಕ್ಕೆ ಇಷ್ಟಪಡ್ತೀರಿ ಮೇಡಮ್?
ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ಬಂದಾಗಿಂದ ಅಂದರೆ ನಿಮ್ಮ ಬಗ್ಗೆ ಕೇಳಿದೆ, ತುಂಬ ಖುಷಿ ಆಯಿತು. ಒಳ್ಳೆ ಕೆಲಸ ಮಾಡೋದು ಯಾವತ್ತೂ ಸುಲಭಕ್ಕೆ ಬರೋದಿಲ್ಲ, ಕಷ್ಟಪಡಬೇಕಾಗತ್ತೆ, ಕಷ್ಟಪಡ್ತಾನೂ ಇದ್ದೀರಿ, ತುಂಬ ಖುಷಿ ಆಯಿತು. ಮತ್ತಷ್ಟು ಇನ್ನಷ್ಟು ಸಾಧನೆಗಳನ್ನು ಮಾಡಿ, ಒಳ್ಳೆಯದಾಗಲಿ.
ಧನ್ಯವಾದಗಳು ಮೇಡಮ್. ಭಾಳ ಸಂತೋಷ ಮ್ಯಾಮ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ನಿಮ್ಮ ವೈಯಕ್ತಿಕ ಜೀವನ ಹಾಗೂ ನಿಮ್ಮ ಯಕ್ಷಗಾನದ ಕಲೆಯ ಕುರಿತು ಸಾಕಷ್ಟು ವಿಚಾರಗಳನ್ನ ನಮಗೆ ಮತ್ತು ನಮ್ಮ ಕೇಳುಗರಿಗೆ ತಿಳಿಸ್ಕೊಟ್ಟಿದ್ದೀರಿ. ಅದಕ್ಕಾಗಿ ಬಾನುಲಿ ಕೇಂದ್ರದ ಪರವಾಗಿ, ಕೇಳುಗರ ಪರವಾಗಿ ಧನ್ಯವಾದಗಳು ಮೇಡಮ್.
ನಿಮಗೂ ಎಲ್ಲರಿಗೂ ಧನ್ಯವಾದಗಳು.
ಕೇಳುಗರೆ, ಇಷ್ಟೊತ್ತು ಕೇಳ್ತಾ ಇದ್ರಿ Mahile ಕಾರ್ಯಕ್ರಮದಲ್ಲಿ ಯಕ್ಷಗಾನ ಕಲಾವಿದರಾದ Mysore ಇನ ಶ್ರೀಮತಿ Alaka ಕಟ್ಟೆಮನೆರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು. ಇವರು ಇನ್ನಷ್ಟು ಉನ್ನತ ಮಟ್ಟದಲ್ಲಿ ಸಾಧನೆ ಮಾಡಲು ಸ್ಫೂರ್ತಿ ಸಿಗಲಿ ಅಂತ ಹೇಳ್ತಾ ಇವತ್ತಿನ Mahile ಕಾರ್ಯಕ್ರಮವನ್ನು ಮುಗಿಸ್ತಾ ಇದ್ದೀನಿ. ಮತ್ತೆ ಮತ್ತೊಂದು Mahile ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, ಜನರ ಧ್ವನಿಯಾದ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.